ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷದ ಬಗ್ಗೆ ಕರಾಳ ಭವಿಷ್ಯ ನುಡಿದ ಕಾಲಜ್ಞಾನಿ ನಾಸ್ಟ್ರಡಾಮಸ್. ಹೌದು, ನಾಸ್ಟ್ರಡಾಮಸ್ ಇವರು ಫ್ರೆಂಚ್ನ ಓರ್ವ ಔಷಧ ವ್ಯಾಪಾರಿ ಮತ್ತು ಹೆಸರಾಂತ ಕಾಲಜ್ಞಾನಿ ಕೂಡ ಹೌದು. ಸಾವಿರದ ಐದುನೂರ ಅರವತ್ತಾರರಲ್ಲಿ ನಿಧನರಾದ ಫ್ರೆಂಚ್ jyotishya ನಾಸ್ಟ್ರಡಾಮಸ್ ಕೊನೆಯುಸಿರೆಳೆಯುವ ಮೊದಲು ಹಲವಾರು ಭವಿಷ್ಯವನ್ನು ನುಡಿದು ಹೋಗಿದ್ದಾರೆ. ಇವರು ಹೇಳಿರುವಂತಹ ಎಪ್ಪತ್ತು ಪ್ರತಿಶತಗಿಂತ ಹೆಚ್ಚು ಭವಿಷ್ಯ ನಿಜವಾಗಿದೆ ಎಂದು ಹೇಳಲಾಗುತ್ತದೆ. ಜಗತ್ತಿನಲ್ಲಿ ಅನೇಕ ಪ್ರವಾದಿಗಳು, ತತ್ವಜ್ಞಾನಿಗಳು ಕೂಡ ಇದ್ದಾರೆ. ಅವರ ಭವಿಷ್ಯವಾಣಿಗಳು ಸ್ವಲ್ಪ ಮಟ್ಟಿಗೆ ನಿಖರವಾಗಿದೆ ಎಂದು ಸಾಬೀತಾಗಿದೆ. ಫ್ರೆಂಚ್ ತತ್ವಜ್ಞಾನಿ ನಾಸ್ಟ್ರಡಾಮಸ್ ಕೂಡ ಅವರಲ್ಲಿ ಒಬ್ಬರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಪ್ರಾರಂಭವಾಗಲು ಇನ್ನು ಕೆಲವೇ ದಿನಗಳು ಮಾತ್ರ ಉಳಿದಿದೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭವಿಷ್ಯವನ್ನು ನಾಸ್ಟ್ರಡಾಮಸ್ ಅವರು ನುಡಿದಿದ್ದಾರೆ ಎಂದು ಹೇಳಲಾಗುತ್ತದೆ. ಜರ್ಮನಿಯಲ್ಲಿ ಹಿಟ್ಲರ್ನ ಉದಯ ಮತ್ತು ಯುಎಸ್ಎ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಅವರ ಹತ್ಯೆ ಸೇರಿದಂತೆ ಸುಮಾರು ನೂರು ಜನರಿಗೆ ನಾಸ್ಟ್ರಡಾಮಸ್ ಭವಿಷ್ಯವನ್ನು ನುಡಿದಿದ್ದಾರೆ. ಅವರು ತಮ್ಮ ಕಾವ್ಯದ ಮೂಲಕ ಭವಿಷ್ಯವನ್ನು ಹೇಳಿದ್ದಾರೆ. ಪ್ರಪಂಚದ ಜನರು ಅವರ ಕವಿತೆಯನ್ನು ಡಿಕೋಡ್ ಮಾಡುತ್ತಿದ್ದಾರೆ ಮತ್ತು ಅವರ ಭವಿಷ್ಯವಾಣಿಗಳನ್ನು ಸಾರ್ವಜನಿಕರಿಗೆ ತಿಳಿಸಿಕೊಡುತ್ತಿದ್ದಾರೆ. ನೂರಾರು ವರ್ಷಗಳ ಹಿಂದೆ ನಾಸ್ಟ್ರಡಾಮಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದ ಭವಿಷ್ಯವನ್ನು ಕೂಡ ನುಡಿದಿದ್ದರು ಎಂದು ಹೇಳಲಾಗುತ್ತದೆ. ಒಂದು ವೇಳೆ ಅವರು ಹೇಳಿದಂತಹ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭವಿಷ್ಯ ನಿಜವಾದರೆ ಮುಂಬರುವ ವರ್ಷ ಜಗತ್ತಿಗೆ ಒಳ್ಳೆಯದಾಗುವುದಿಲ್ಲವಂತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಾಸ್ಟ್ರಡಾಮಸ್ ಭವಿಷ್ಯ ಪ್ರತಿಯೊಬ್ಬರ ಆತಂಕಕ್ಕೂ ಕೂಡ ಕಾರಣವಾಗಿದೆ. ಅವರ ಭವಿಷ್ಯವಾಣಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯಲಿರುವ ಅಮೆರಿಕ ಅಧ್ಯಕ್ಷ ಚುನಾವಣೆಯಲ್ಲಿ ಅಸ್ಥಿರತೆ ಉಂಟಾಗಬಹುದು ಮತ್ತೆ ಅಲ್ಲಿ ಅಂತರ್ಯುದ್ಧದಂತಹ ಪರಿಸ್ಥಿತಿ ಕೂಡ ಎದುರಾಗಬಹುದು ಎಂಬುದನ್ನು ಹೇಳಿದ್ದಾರೆ. ನಾಸ್ಟ್ರಡಾಮಸ್ ಅಮೆರಿಕ ಮತ್ತು ಚೀನಾ ನಡುವೆ ಯುದ್ಧ ಸಂಭವಿಸಬಹುದು. ಅವರ ಕವಿತೆಯ ಮೂಲಕ ಹೇಗೆ ಹೇಳುತ್ತಾರೆಂದರೆ, ಕೆಂಪು ಶತ್ರು ಭಯದಿಂದ ಹಳದಿಯಾಗುತ್ತಾನೆ, ಸಾಗರ ಭಯ ಬರುತ್ತಾನೆ ಎಂದು ಅವರ ಕವಿತೆಯಲ್ಲಿ ಹೇಳಿದ್ದಾರೆ. ಕೆಂಪು ಶತ್ರು ಎಂದರೆ ಕಮ್ಯುನಿಸ್ಟ್ ಚೀನಾ ಎಂದು ಹೇಳಲಾಗುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರಮಾಣು ಸ್ಫೋಟ ಸಂಭವಿಸಲಿದೆ ಎಂದು ಕಾಲಜ್ಞಾನಿ ನಾಸ್ಟ್ರಡಾಮಸ್ ಅವರು ಎಚ್ಚರಿಸಿದ್ದಾರೆ. ಈ ಸ್ಫೋಟ ಹವಾಮಾನದ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಲವು ಹವಾಮಾನ ಬದಲಾವಣೆಯಾಗಲಿದ್ದು, ಭೂಮಿ ಮೊದಲಿಗಿಂತ ಹೆಚ್ಚು ಬಿಸಿ ಆಗಲಿದೆಯಂತೆ ಅಂತ ನಾಸ್ಟ್ರಡಾಮಸ್ ಅವರು ತಮ್ಮ ಭವಿಷ್ಯವಾಣಿಯಲ್ಲಿ ಹೇಳಿದ್ದಾರೆ. ಈ ವರ್ಷ ಬಿಸಿಗಾಳಿ ತೀವ್ರವಾಗಿರಬಹುದು ಎಂದು ಹೇಳಲಾಗುತ್ತಿದೆ. ನಾವು ಈಗ ನೋಡಿರುವಂತಹ ಅವಘಡಕ್ಕಿಂತ ಮುಂದೆ ಆಗುವಂತಹ ಅವಘಡ ಬಹಳ ಭೀಕರವಾಗಿದೆ. ನಾಸ್ಟ್ರಡಾಮಸ್ ಅವರು ಭವಿಷ್ಯ ನುಡಿದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭೀಕರವಾಗಿದೆ ಎಂದು ಹೇಳಲಾಗುತ್ತದೆ.